ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ತಮ್ಮೆಲ್ಲರ ಜೀವನದಲ್ಲಿ ಸುಖ, ಶಾಂತಿ, ಐಶ್ವರ್ಯ, ಆರೋಗ್ಯ ನೀಡಲಿ. ಶುಭಾಶಯ ಕೋರುವವರು ಪವಾರ್ ಗ್ಲಾಸ್ ಹೌಸ್, ನೇಕಾರ್ ನಗರ, ಹುಬ್ಬಳ್ಳಿ. ನಮ್ಮಲ್ಲಿ ಎಲ್ಲಾ ರೀತಿಯ ಗ್ಲಾಸ್ಗಳು ಯೋಗ್ಯ ಬೆಲೆಯಲ್ಲಿ ದೊರೆಯುತ್ತವೆ. ಶ್ರೀನಾಥ್ ಪವಾರ್. ದೂರವಾಣಿ ಸಂಖ್ಯೆ 9945664249 ಹಾಗೂ ಪ್ರವೀಣ್ ಪವಾರ್ 9886258765.
ಇಂದು ದಿನಾಂಕ 24-12-2024ರಂದು ಬೆಳಗ್ಗೆ 10:30ಕ್ಕೆ ನೂತನ ಬಸ್ ಉದ್ಘಾಟನೆ ಹಾಗೂ ಇಳಕಲ್ ನಗರದ ವಿವಿಧ ವಾರ್ಡ್ಗಳಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ ಅವರು ಭೂಮಿ ಪೂಜೆ ನೆರವೇರಿಸಿದರು. ವರದಿ ಸಮೀರ್ ಬೆಳಗಿ, ಸನಾ ಸುದ್ದಿ ವಾಹಿನಿ, ಇಳಕಲ್.
ನೋಡ್ರಿ.
ಅಣ್ಣ, ನೀವು
ಬೇಕಾ ನೋಡ್ರಿ.
ಸರಿ.
ಜೋರ್ ಹಾಕ್ರಿ, ಎತ್ತಿ.
ಓಕೆ ಸರ್, ಇಲ್ಲ ನೋಡ್ರಿ.
ಏನಾರ ಏ ನಮ್ಮನ್ನ ಹೊಡಿತೀವಿ ಮರ ಇವಾಗ. ಕ್ಲಿಕ್ ಕ್ಲಿಕ್ ಚಿಕ್ ಕಿಸಕ್ ಕಿಸಕ್ ಸೌಂಡ್ ಬರುತ್ತೆ.
ಯಾರು ಹೈಸ್ಕೂಲ್ ಹೆಡ್ ಮಾಸ್ಟರ್ ಯಾರು? ನೀನ ಚಾರ್ಜ್ ಬರ್ರಮ್ಮ, ಬರ್ರಿ ಇಲ್ಲಿ ಬರ್ರಿ. ಆ ಕಡೆ ಬರ್ರಿ. ಡಿಗ್ರಿಗೆ ಆರಿಫ್ ಸರ್ ಅಂತ, ಆರಿಫ್.
ಇಲ್ಲ ನೋಡ್ರಿ.
ಯಾಕೆ ಸೀನಿಯರ್ ಯಾರಾದ್ರೆ ಅವ್ರು ತಗೋಬೇಕಿಲ್ಲ? ಸೀನಿಯರ್.
ಸರ್.
ಆಯ್ತಾ?
Okay sir.
ಪೌರಾಯುಕ್ತ ಆಡಳಿತದ ಅಡಿಯಲ್ಲಿ ಇವತ್ತು ನಮ್ಮ ಇಳಕಲ್ ನಗರಸಭೆಯ 15ನೇ ಹಣಕಾಸು ಹಾಗೂ SFC State Finance Commission ಅಡಿಯಲ್ಲಿ ಸುಮಾರು 2,40,81,000 ಇಷ್ಟು ಕಾಮಗಾರಿಯ ಈ ಒಂದು ಭೂಮಿ ಪೂಜೆಯನ್ನು ಇವತ್ತು ಸಾಂಕೇತಿಕವಾಗಿ ನಾವು ಅಲಂಪುರ ಪೇಟೆಯ ಈ ಒಂದು CC ರಸ್ತೆ ಭೂಮಿ ಪೂಜೆಯನ್ನು ಇವತ್ತು ಇಲ್ಲಿ ನೆರವೇರಿಸಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತಿರುವಂಥ ನಮ್ಮ ಇಳಕಲ್ ನಗರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಸುಧಾರಾಣಿ ಸಂಗಮ್ ಅವರ ಹಾಗೂ ಉಪಾಧ್ಯಕ್ಷರಾದಂಥ ಶ್ರೀಮತಿ ಜಾತಾ ಅವರು ಹಾಗೂ ನಮ್ಮ ನಗರಸಭೆಯ ಈ ವಾರ್ಡಿನ ಸದಸ್ಯರಾದಂಥ ಶ್ರೀಮತಿ ಸೋನಾರ್ ಅವರು, ಕಡೆ ಹಲವಾರು ವರ್ಷಗಳ ನಂತರ ರಸ್ತೆ ಆಗಿರ್ಬೋದು, ಇವತ್ತು ಮುಖ್ಯವಾಗಿ ಏನು ಇವತ್ತು ನಮ್ಮ ಅಲಂಪುರ ಪೇಟೆಯಲ್ಲಿ ಒಳಚರಂಡಿ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳಿಗೆ ಕುಡಿಯ ನೀರಿನ ವ್ಯವಸ್ಥೆಗಳನ್ನು ಅವರಿಗೆ ಸರಿಯಾಗಿ ಇವತ್ತು ಚಾಚು ತಪ್ಪದೆ ಮುಟ್ಟಿಸುವಂಥ ಕೆಲಸವನ್ನು ಇವತ್ತು ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ಇವತ್ತು ನಾವು ಅನೇಕ ಕಡೆ ನಮ್ಮ ನಗರಸಭೆಯ ಸದಸ್ಯರ ಒಂದು ಅಹವಾಲುಗಳನ್ನು ಕೇಳಿ ಈ ಯೋಜನೆಗಳನ್ನು ಇವತ್ತು ನಾವು ತೆಗೆದುಕೊಂಡದ್ದಾಗಿದೆ. ಬಹುತೇಕ ಇವತ್ತು ಸುಮಾರು 2,40,81,000 ರೂಪಾಯಿ ಕಾಮಗಾರಿಯನ್ನು ಇವತ್ತು ಸುಮಾರು 5 ಕಡೆಗಳಿಗೆ ನಾವು ಭೂಮಿ ಪೂಜೆಯನ್ನು ಇವತ್ತು ನೆರವೇರಿಸ್ತಾ ಇದ್ದೀವಿ. ಅದರಂತೆ ಇಲ್ಲಿ ಕೂಡ ಇವತ್ತು ನೆರವೇರಿಸಿದ್ದೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದರೆ ನಾವು ಚುನಾವಣೆಯ ಪೂರ್ವದಲ್ಲಿ ನಾವು ನಮಗೆಲ್ಲ ಮಾತನ್ನು ಕೊಟ್ಟಿದ್ವಿ, ಇವತ್ತು ಒಂದು ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನಾವು ನೀಡಿದ್ವಿ. ಅದರಂತೆ ಈಗಾಗಲೇ ನಮ್ಮ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ ನಾವು ಏನೇನು ಭರವಸೆಗಳನ್ನು ಇವತ್ತು ಈ ರಾಜ್ಯದಲ್ಲಿ ನಾವು ಜನರಿಗೆ ನೀಡಿದ್ವಿ, ಆ ನೀಡಿದಂಥ ಭರವಸೆಗಳನ್ನು ಸಮರ್ಪಕವಾಗಿ ಮುಟ್ಟಿಸುವಂಥ ಕಾರ್ಯ, ನೆರವೇರಿಸುವಂಥ ಕಾರ್ಯ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ಅದು ತಮಗೂ ಕೂಡ ಗೊತ್ತಿರುವಂಥದ್ದು. ಯಾಕಂದರೆ ನಾವು ಹೇಳಿದ್ವಿ, ನಾವು ಅಧಿಕಾರಕ್ಕೆ ಬಂದರೆ ನಾವು ಇವತ್ತು 5 ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತ ಹೇಳಿದ್ವಿ. ಆ 5 ಗ್ಯಾರಂಟಿಗಳನ್ನು ವಿಶೇಷವಾಗಿ ಮಹಿಳೆಯರಿಗೆ ಒಳಗೊಂಡಂತೆ ಯುವಕರಿಗೂ ಕೂಡ ಆ 5 ಗ್ಯಾರಂಟಿಗಳನ್ನು ಇವತ್ತು ಮುಟ್ಟಿಸುವಂಥ ಕೆಲಸ ಮಾಡಿದ್ವಿ. ಕಳೆದ 1.5 ವರ್ಷದಿಂದ ಇವತ್ತು ಭಾಳಷ್ಟು ಕ್ಷೇತ್ರಗಳಲ್ಲಿ ಏನಿವತ್ತು ಬಡಬಗ್ಗರು, ದೀನದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರಿಗೆ ಇವತ್ತು ನ್ಯಾಯವನ್ನು ಒದಗಿಸಬೇಕು. ಅದು ರೈತನ ಆದಿಯಾಗಿ ಎಲ್ಲರಿಗೂ ಕೂಡ ಇವತ್ತು ಆ ನೆರವೇರಿಸುವಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇವತ್ತು ತಮಗೆಲ್ಲ ಗೊತ್ತಿರಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಪ್ರತಿಯೊಂದು ಮತಕ್ಷೇತ್ರಕ್ಕೆ ಪ್ರತಿ ವರ್ಷಕ್ಕೆ ಸುಮಾರು 200 ಕೋಟಿ ರೂಪಾಯಿ ಏನು ಕೇವಲ ಒಂದು ಈ ಗ್ಯಾರಂಟಿಗಳಿಗೆ ನಾವು ಅನುದಾನವನ್ನು ಮೀಸಲಾತಿಯಾಗಿ ಇಟ್ಟಿದ್ದೀವಿ. ಸುಮಾರು 250, 200ಕ್ಕಿಂತ 250 ಕೋಟಿ ರೂಪಾಯಿ ಈ ಗ್ಯಾರಂಟಿಗಳಿಗಾಗಿ ನಮ್ಮ ಸರ್ಕಾರ ಇವತ್ತು ಕೊಟ್ಟಂಥ ಭರವಸೆಗಳನ್ನು ಉಳಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಒಂದು ಯೋಜನೆಯನ್ನು ಕೂಡ ನಾವು ನೀಡ್ತಾ ಇದ್ದೀವಿ. ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರು ಈಗಾಗಲೇ ಮೊನ್ನೆ ತಾನೇ ಬೆಳಗಾವಿನಲ್ಲಿ ನಡೆದಂಥ ಅಧಿವೇಶನದಲ್ಲಿ ಪ್ರತಿಯೊಂದು ಮತಕ್ಷೇತ್ರಕ್ಕೂ ಕೂಡ ಸುಮಾರು 2000 ಕೋಟಿ ಅನುದಾನವನ್ನು ನೀಡ್ತೀವಿ ಅನ್ನೋ ಭರವಸೆಯನ್ನು ಕೂಡ ಇವತ್ತು ನಮಗೆ ನೀಡಿದ್ದಾರೆ. ಯಾಕಂದರೆ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು. ಇವತ್ತು ಆ ಅಭಿವೃದ್ಧಿ ಮಾಡಬೇಕು ಅಂತಂದರೆ ಅದಕ್ಕೆ ಸರ್ಕಾರ ಇವತ್ತು ಜನರಿಗೆ ನೀಡಿದಂಥ ಮಾತನ್ನು ಉಳಿಸಿಕೊಳ್ಳುವಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಸರ್ಕಾರ ಬಹಳ ಬದ್ಧತೆಯಿಂದ ಇವತ್ತು ಈ ಕಾರ್ಯವನ್ನು ನೆರವೇರಿಸ್ತಾ ಇದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಾವು ಅಲಂಪುರ ಪೇಟೆಯನ್ನು ಬಹಳ ವಿಶೇಷ ಕಾಳಜಿಯಾಗಿ ತೆಗೆದುಕೊಂಡು, ಯಾಕಂದರೆ ಅಲಂಪುರ ಪೇಟೆ ಅಂದರೆ ಜನರಿಗೆ ನೀಡಿದಂಥ ಮಾತನ್ನು ಉಳಿಸಿಕೊಳ್ಳುವಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಸರ್ಕಾರ ಬಹಳ ಬದ್ಧತೆಯಿಂದ ಇವತ್ತು ಈ ಕಾರ್ಯವನ್ನು ನೆರವೇರಿಸ್ತಾ ಇದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಾವು ಅಲಂಪುರ ಪೇಟೆಯನ್ನು ಬಹಳ ವಿಶೇಷ ಕಾಳಜಿಯಾಗಿ ತೆಗೆದುಕೊಂಡು, ಯಾಕಂದರೆ ಅಲಂಪುರ ಪೇಟೆ ಅಂದರೆ ಇವತ್ತು ನಮಗೆಲ್ಲ ಒಂದು ಹೆಮ್ಮೆ.
Alampur Pet. Hello. Alampur Pet. Hello.
ಇಳಕಲ್ ನಮ್ಮ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರ ಒಂದು ಪವಿತ್ರ ಭೂಮಿ ಅನಿಸ್ಕೊಂಡಿರುವಂಥ ಈ ಒಂದು ಅಲಂಪುರ ಪೇಟೆಯನ್ನು ಸರ್ವಾಂಗೀಣ ಅಭಿವೃದ್ಧಿಯನ್ನು ಖಂಡಿತವಾಗಿ ಮಾಡ್ತೇವೆ. ಮತ್ತು ಇಳಕಲ್ ನಗರವನ್ನು ಇವತ್ತು ಒಂದು ಸುಂದರ ನಗರವನ್ನಾಗಿ ಖಂಡಿತವಾಗಿ ಮಾಡೇ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಇವತ್ತು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾಮಗಾರಿಯನ್ನು ಇವತ್ತು ನಮ್ಮ ನಗರಸಭೆಯ ಸದಸ್ಯರಾದಂಥ ಶ್ರೀಮತಿ ನಮ್ಮ ಸೋನಾರವರು, ಬನ್ನಿಗೋಳವರು ಇವತ್ತು ಅತ್ಯಂತ ಹೆಚ್ಚಿನ ಒಂದು ಆಸಕ್ತಿಯನ್ನು ವಹಿಸಿ ಈ ಎಲ್ಲ ರಸ್ತೆಗಳನ್ನು CC ರಸ್ತೆ ಆಗಬೇಕು, ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅನ್ನೋ ಒಂದು ಆಸಕ್ತಿಯನ್ನು ಅವರು ಹೊಂದಿದ್ದಾರೆ. ಖಂಡಿತವಾಗಿ ಅವರ ಏನೇನು ಅಹವಾಲುಗಳಿದಾವೋ ಅವು ಅಹವಾಲುಗಳನ್ನು ಎಲ್ಲವನ್ನು ಕೂಡ ನಾವು ಈಡೇರಿಸುವಂಥ ಕೆಲಸ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಸಂದರ್ಭದಲ್ಲಿ ನಮ್ಮ ಅಲಂಪುರ ಪೇಟೆಯ ನಮ್ಮ ಎಲ್ಲ ಗುರು ಹಿರಿಯರು ತಾವು ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಸನ್ಮಾನವನ್ನು ನೀಡಿ ಆಶೀರ್ವದಿಸಿದ್ದಕ್ಕೆ ತಮಗೆ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.